ಅದು ಒಂದು ಕರೆ ಮಾಡಿ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದು ಆರ್ ಎಸ್ ಎಸ್ ಸಂಸ್ಕೃತಿನ ಅಂತ ಒಂದು ಕೇಳಿದ್ದಾರೆ.
ರೀ, ಕಾಂಗ್ರೆಸ್ ಸಂಸ್ಕೃತಿ ಒಂದು, ಆರ್ ಎಸ್ ಎಸ್ ಸಂಸ್ಕೃತಿ ಅಲ್ಲ ಅದು. ಆರ್ ಎಸ್ ಎಸ್ ಅವ್ರು ಯಾವತ್ತು ದೇಶಭಕ್ತರು. ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಈ ರಾಷ್ಟ್ರವನ್ನ, ಈ ದೇಶವನ್ನ ಕಾಯುವಂತ ಜನ ನಾವು. ನಾವೇನೋ ಅವನಿಗೇನೋ ಅವನಿಗೇನು ಬೆದರಿಕೆ ಹಾಕುವಂಥದ್ದು ಅಂತ ದರ್ದೇನ್ ನಮ್ಗೇನ್ ಬಂದಿಲ್ಲ. ಅವನೇನೇನೆ ಯಾವನ ಹತ್ರನೋ ಒಂದ್ ಲೆಟರ್ ಬರ್ಸ್ಬಿಟ್ಟು, ಒಂದ್ ಫೋನ್ ಮಾಡಿಸ್ಬಿಟ್ಟು, ಒಂದ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಅದು ಆರ್ ಎಸ್ ಎಸ್ ಮೇಲೆ ಗೂಬೆ ತೋರಿಸಿದ್ರೆ ಅವನು ನಾಚಿಕೆಗೇಡು, ಅವನು ಮಾನ ಮರ್ಯಾದಿಲ್ಲ. ಅವ್ರು ಇದನ್ನ ಮಾತನ್ನ ವಾಪಸ್ ತಗೋಬೇಕು. ಈಗಲಾದ್ರೂ ಕ್ಷಮ ಕೇಳಿ ಅವ್ರ ತಂದೆ ಹತ್ರ ಹೋಗಿ ಬುದ್ಧಿ ಕಲ್ತಿ ಆರ್ ಎಸ್ ಎಸ್ ಬಗ್ಗೆ ಗೌರವವನ್ನು ಕೊಡೋದನ್ನ ಕಲ್ತ್ಕೊಳ್ಳಿ ಅಂತ ನಾನು ಭಾವಿಸಿದ್ದೀನಿ. ಇವೆಲ್ಲ ಈ ಉಡಾಪೆ ಗಿಡಾಪೆ ಇವೆಲ್ಲ ಬ್ಲಾಕ್ ಮೇನು, ಇದೆಲ್ಲ ಒಂದು ಶೋ ಅಂದ್ರೆ ಮಾರ್ಕೆಟ್ ರೈಸ್ ಮಾಡ್ಕೊಳ್ಳೋದು ಬೇಡ. ಆರ್ ಎಸ್ ಎಸ್ ನ ಕೆಣಕಿ ಒಂದು ಆರ್ ಎಸ್ ಎಸ್ ಅವ್ರು ಬೆದರಿಕೆ ಹಾಕಿದ್ರು. ಬೆದರಿಕೆ ಗಿದ್ರಿಕೆ ನೀವು ನಿಮ್ ಬೆದರಿಕೆಗೆ ನೀವೇನೋ ಆದೇಶ ಮಾಡಿದಿರಲ್ಲ, ತಾಕತ್ತಿದ್ರೆ ಈಗ ಬಂದು ಈ ಈ ಒಂದು ಪ್ರೊಸೆಷನ್ ಇಲ್ಲಿ ತಡೆಯಕ್ ನಿಮ್ಮ ಪೊಲೀಸ್ ಅಧಿಕಾರಿಗಳು ಹೇಳಿ, ನಿಮ್ ಜಿಲ್ಲಾ ಅಧಿಕಾರಿಗಳಲ್ಲಿ ಧೈರ್ಯ ಇದ್ರೆ, ನಿಮ್ ಸರ್ಕಾರಕ್ಕೆ ತಾಕತ್ತಿದ್ರೆ, ಕಾಂಗ್ರೆಸ್ಗೆ ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಇಲ್ಲಿ ನಿಲ್ಸಕ್ ಹೇಳಿ ಬಂದು. ಈಗ ಆದೇಶ ಮಾಡ್ಲಿ ಅವನು. ಈಗ ಆದೇಶ ಮಾಡೋರಲ್ಲ, ಇವತ್ತು ನಿಲ್ಸಕ್ ಹೇಳಿ ಅವನು. ಆಮೇಲೆ ಏನು ಅಂತ ಅವ್ನು ನೋಡ್ಕೊಳ್ಳಿ. ಎಲ್ಲ ಬೆದರಿಕೆ ನಮ್ ಸಂಸ್ಕೃತಿ ಅಲ್ಲ, ಕೊಲೆ ಬೆದರಿಕೆ ನಿಮ್ ಸಂಸ್ಕೃತಿ. ನಾವ್ ಯಾವತ್ತು ಯಾವತ್ತು ಆರ್ ಎಸ್ ಎಸ್ ಇತಿಹಾಸದಲ್ಲಿ ಯಾರನ್ನ ನಮ್ ಕಾರ್ಯಕರ್ತರನ್ನ ನೀವು ಮರ್ಡರ್ ಮಾಡಿಸಿದಿರಿ. ಮಂಗಳೂರಲ್ಲಿ ಎಷ್ಟು ಜನ ಮಾಡಿಸಿದಿರ ಅಂತ ಗೊತ್ತಿದೆ, ಪುತ್ತೂರಲ್ಲಿ ಏನಾಗಿದೆ ಅಂತ ಗೊತ್ತಿದೆ. ಬೇಡ ಇವೆಲ್ಲ ಯಾಕೆ ನೀವು ನಿಮ್ ಕರ್ಮನ ನೀವ್ಯಾಕೆ ಜಾಲಾಡಿಸ್ಕೋತೀರಾ? ಇನ್ನೇನು ಕಾಂಗ್ರೆಸ್ ಅವನತಿ ಸ್ಥಾನದಲ್ಲಿ ಬರ್ತಾ ಇದೆ. ಇನ್ನೆರಡು ವರ್ಷದಲ್ಲಿ ನೂರ ಮೂವತ್ತಾರಿದ್ದು ಮೂವತ್ತಾರಕ್ಕೆ ಬಂದ್ರೆ ಆಶ್ಚರ್ಯ ಎಲ್ಲ ಬರ್ದಿಟ್ಕೊಳ್ಳಿ.
ಖರ್ಗೆ ಅವರು ಇವಾಗ ಯಾವುದೇ ಆರ್ ಎಸ್ ಎಸ್ ಚಟುವಟಿಕೆ ಮಾಡಬೇಕು ಅಂದ್ರೆ ಸರ್ಕಾರಿ ಜಾಗದಲ್ಲಿ ಅನುಮತಿ ತಗೋಬೇಕು ಅಂತ ಒಂದು ಸರ್ಕಾರದ ಮೇಲೆ ಪತ್ರ ಬರೆದಿದ್ರೆ, ಸರ್ಕಾರನೂ ಅದೊಂದು ಆಜ್ಞೆ ಮಾಡಿದ್ದಾರೆ ಸರ್. ಇದಕ್ಕೆ
ಪ್ರಿಯಾಂಕ್ ಖರ್ಗೆ ನನಗೆ ಗೊತ್ತಿದ್ದಂಗೆ ಈ ಸಂಘ ಪ್ರಾರಂಭ ಆದಾಗ ಅವ್ನು ಹುಟ್ಟೇ ಇರ್ಲಿಲ್ಲ. ಅವ್ರ ತಂದೆನ ಕೇಳಿದ್ರು, ಈ ಸಂಘ ಹೆಂಗ್ ಪ್ರಾರಂಭ ಆಯ್ತು, ನೀವ್ಯಾಕೆ ಹೋಗಿದ್ರಿ, ಆಮೇಲೆ ಈಗೇನು ಅವ್ರು ಇದಾರೆ ಪಕ್ಷ ಸಾಕಷ್ಟು ಬಾರಿ ನಿಷೇಧನ ಏರ್ಪಡ್ ಏರ್ಸಿತ್ತು, ನ್ಯಾಯಾಲಯ ಚುಮಾರಿ ಹಾಕಿದೆ. ಒಂದು ಸಾರಿ ಅವರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನನಗೆ ಫೋನ್ ಮಾಡಿದ್ರೆ ಒಂದು ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ. ಸನ್ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಲೋಕಾಯುಕ್ತರಾಗಿದ್ದಂತ ಸಂತೋಷ್ ಹೆಗ್ಡೆ ಅವರು ಅವರೊಂದು ವಿಶ್ಲೇಷಣೆ ಮಾಡಿದ್ದಾರೆ, ಯಾಕೆ ಕಾಂಗ್ರೆಸ್ನ ವಿರೋಧ ನಿಷೇಧ ಮಾಡಿ. ಅದಕ್ಕೆ ಅವ್ರ ಹತ್ರ ಒಂದ್ಸಾರಿ ಟೈಮ್ ಕೊಡಿಸ್ತೀನಿ ಅಪಾಯಿಂಟ್ಮೆಂಟ್. ಅವ್ರ ಹತ್ರ ತಿಳ್ ಕೇಳ್ಕೊಂಡು ಅವ್ರ ಹತ್ರ ತಿಳ್ ತಿಳ್ಕೊಂಡು ಕಾನೂನೇನು, ದೇಶಭಕ್ತಿ ಯಾವುದು, ಯಾವುದು ಆರ್ ಎಸ್ ಎಸ್ ಅಂದ್ರೆ ಏನು ಅನ್ನೋದೊಂದು ತಿಳುವಳಿಕೆಯನ್ನ ಅವರಿಂದ ಕಲೀಲಿ. ನಾವ್ಯಾರು ಹೇಳಿದ್ರೆ ಕಲಿಯಲ್ಲ ಅವರು, ಯಾಕೆಂದ್ರೆ ಅವ್ರಿಗೆ ಬುದ್ಧಿ ಇಲ್ಲ. ಆ ಬುದ್ಧಿ ಯಾವಾಗ ಅಂದ್ರೆ ಇಪ್ಪತ್ತ ಎಂಟರಲ್ಲಿ ಅವ್ರ ಮನೆಗೆ ಹೋಯ್ತಾರಲ್ಲ, ಅವತ್ತು ಗೊತ್ತಾಗ್ತದೆ ನಾನು ಆರ್ ಎಸ್ ಎಸ್ ನ ಯಾಕೆ ನಾನು ನಿಷೇಧ ಮಾಡ್ಬೇಕು ಅಂತ ಒಂದು ಪತ್ರ. ಅದು ಪತ್ರ ಏನು ಅವ್ನ ಮನೆಯಿಂದ ಟೈಪ್ ಮಾಡಿದ್ದಲ್ಲ, ಅವ್ನ ಸ್ವಂತ ಜೋಬಿಂದ ಐದು ಹತ್ತು ನೂರು ರೂಪಾಯಿ ಖರ್ಚು ಮಾಡಿ ಲೆಟರ್ ಟೈಪ್ ಮಾಡಿದ್ರು ಗೊತ್ತಾಗಿರೋದು ನೂರು ರೂಪಾಯಿ ಖರ್ಚಾಯ್ತು ಅಂತ. ಸರ್ಕಾರ ದುಡ್ಡಲ್ಲಿ, ಸರ್ಕಾರದ ಬಂಗ್ಲೆಯಲ್ಲಿ, ಸರ್ಕಾರದ ಟೈಪಿಸ್ಟ್ ನಲ್ಲಿ ಅದನ್ನ ಟೈಪ್ ಮಾಡ್ಬಿಟ್ಟು ಸಿ ಎಂ ಆಫೀಸ್ ಅವ್ರ ಪಿ ಎಗಳಲ್ಲಿ ಸರ್ಕಾರ ದುಡ್ಡಲ್ಲಿ ಕಳಿಸ್ಬಿಟ್ಟ. ಆದ್ರೆ ಇವತ್ತು ಹೇಳ್ತೀನಿ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಯೋಗ್ಯತೆಗೆ, ನಿಮ್ಮ ಘನತೆಗೆ, ನಿಮ್ಮ ತಂದೆಯವರ ಸ್ಥಾನ ನೀವು ಉಳಿಸ್ಕೊಳಕ್ಕಾಗಲ್ಲ. ನಿಮ್ಮ ತಂದೆಯವರ ಪಾಠನ ಇನ್ನೂ ಯಾಕೋ ನೀವು ಕಲ್ತಿಲ್ಲ. ಇದ್ರ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ನೀವು ಕೆಣಕಿದ್ದೀರಾ. ಮುಂದಿನ ದಿನದಲ್ಲಿ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಿಮ್ಮ ಕ್ಷೇತ್ರದ ಜನ ತಕ್ಕ ಪಾಠ ಕಲಿಸ್ತಾರೆ. ಅದು ಉದಾಹರಣೆ ಮೊನ್ನೆ ಕಳೆದ ಚುನಾವಣೆ ನಿಮ್ಮ ಶಿಷ್ಯನ್ನ ಇಪ್ಪತ್ನಾಲ್ಕನೇ ವಾರ್ಡಲ್ಲಿ ಸೋಲಿಸಿದ್ರಲ್ಲ, ಅದನ್ನ ನಿಮ್ಗೆ ನಿಮ್ಗೆ ಅಸೆಂಬ್ಲಿಲಿ ಸೋಲಿಸ್ತಾರೆ. ಅದು ಯಾವತ್ತು ನಿಮ್ಗೆ ಅವತ್ತು ಜ್ಞಾನೋದಯ ಆಗ್ತದೆ ಅಂತ ನಾನು ಭಾವಿಸಿದ್ದೀನಿ.
ಅವ್ರ ಕೊಲೆ ಬೆದ.
ಯಾಕೆ ಕಾಂಗ್ರೆಸ್ನ ವಿರೋ ನಿಷೇಧ ಮಾಡಬಾರ್ದು, ಆರ್ ಎಸ್ ಎಸ್ ನೇ ನಿಷೇಧ ಮಾಡ್ತೀನಿ ಅಂತ ಹೊರಟಂತ ಈ ಜನಕ್ಕೆ ಕಾಂಗ್ರೆಸ್ ಯಾಕೆ ಆರ್ ಎಸ್ ಎಸ್ ಆ ಒಂದು ನಿಷೇಧ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇವತ್ತು ನೂರು ವರ್ಷದ ಪೂರೈಸಿದಂತ ದಿವಸ. ಈ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ, ಇಡೀ ತಾಲೂಕಲ್ಲಿ, ಇಡೀ ಹೋಬಳಿಗಳಲ್ಲಿ ಈ ಒಂದು ವಿಜಯದಶಮಿಯ ಒಂದು ಪಥಸಂಚಲನ ಪ್ರಾರಂಭ ಆಗಿದ್ದು, ಸಾವಿರಾರು ಕಡೆ, ಲಕ್ಷಾಂತರ ಕಡೆ ಮಾಡಬೇಕು ಒಂದು ನೂರು ವರ್ಷ ಸಂಭ್ರಮ ಅಂತ ಹೇಳಿ ಶತಮಾನೋತ್ಸವವನ್ನು ಆಚರಿಸಬೇಕು ಅಂತೇಳಿ ಸಂಘ ತೀರ್ಮಾನ ಮಾಡಿದೆ.
ಶತಮಾನೋತ್ಸವ.
ಆ ಸಂಘದ ನಾವೆಲ್ಲ ಕಾರ್ಯಕರ್ತರು ಆ ಸಂಘದ ಪಾಲನೆಯನ್ನು ಇವತ್ತು ನಮ್ಮ ಮಾಗಡಿ ತಾಲೂಕಿನಲ್ಲಿ ಕೋಟೆ ಮೈದಾನದಿಂದ ಪ್ರಾರಂಭ ಆಗಿ ಕಲ್ಯ ಒಂದು ಇಡೀ ಟೌನ್ ಅನೇಕ ನಮ್ಮ ಸ್ವಾಮೀಜಿಗಳವರು ಬಂದು ರಾಷ್ಟ್ರಧ್ವಜಕ್ಕೆ, ಅಂದ್ರೆ ನಮ್ಮ ಭಗವದ್ ಧ್ವಜಕ್ಕೆ ಪುಷ್ಪಾರ್ಚನೆ ಮಾಡೋರಿದ್ದಾರೆ ಸ್ವಾಮೀಜಿಗಳು. ಇದರಲ್ಲಿ ಜಾತಿ ಮತ ಯಾವುದೂ ಇಲ್ಲ, ಧರ್ಮ ಒಂದೇ. ಆ ಧರ್ಮದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಅದಕ್ಕೆ ಸಾಕ್ಷಿ ಈಗ ನೆರೆದಿರ್ತಕ್ಕಂಥ
ಸ್ವಯಂ ಸೇವಕ.
ಸ್ವಯಂ ಸೇವಕ ಕಾರ್ಯಕರ್ತರೇ, ಬಂಧುಗಳೇ, ಹಿತೈಷಿಗಳೇ ಕಾರಣ ಅಂತ ನಾನು ಭಾವಿಸ್ತೇನೆ. ನಾನು ಪ್ರಾರಂಭ ಆಗಿದ್ದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ತೊಂಬತ್ತಾರು. ನನ್ನನ್ನು ಫಸ್ಟ್ ಗುರುತಿಸಿದ್ದು ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರ. ನಾನೆಲ್ಲೂ ಬೇರೆ ಯಾವುದೇ ಒಂದು.